ಆನೇಕಲ್ ಪಟ್ಟಣದಲ್ಲಿ ಇತ್ತೀಚೆಗೆ ಸೈಕಲ್ ಕದಿಯುವ ಗ್ಯಾಂಗ್ ಒಂದು ಸಿದ್ಧವಾಗಿದೆ. ಮಕ್ಕಳು ಕಂಪ್ಯೂಟರ್ ಕ್ಲಾಸ್ಗೆ ಬಂದು ಸೈಕಲನ್ನು ಕಂಪ್ಯೂಟರ್ ಕ್ಲಾಸ್ ಮುಂದೆ ನಿಲ್ಲಿಸಿದಂಥ ಸಂದರ್ಭದಲ್ಲಿ ಅನೇಕ ಕಡೆ ಇತ್ತೀಚೆಗೆ ಹೆಚ್ಚು ಹೆಚ್ಚು ಸೈಕಲ್ ಕದಿಯುವ ಯುವಕರು ಒಂದು ಹೊಸ ಗ್ಯಾಂಗ್ ಆನೇಕಲ್ ಪಟ್ಟಣದಲ್ಲಿ ಸಿದ್ಧವಾಗಿದೆ. ದಯವಿಟ್ಟು ಇತ್ತ ಕಡೆ ಪೊಲೀಸರು ಗಮನ ಹರಿಸಿ ಈ ಒಂದು ಚಿಕ್ಕ ಚಿಕ್ಕ ಮಕ್ಕಳು ಕಷ್ಟಪಟ್ಟು ತಂದೆ ತಾಯಿಯರು ಇಷ್ಟಪಟ್ಟು ಸೈಕಲನ್ನು ಕೊಡಿಸಿದ್ರೆ ಈ ಕಳ್ಳರ ಗ್ಯಾಂಗ್ ರಾಜರೋಷವಾಗಿ ಮಳಿಗೆಯ ಮುಂದೆ ನಿಲ್ಲಿಸಿದಂತಹ ಸೈಕಲನ್ನು ಕದ್ದು ಪರಾರಿಯಾಗುವ ದೃಶ್ಯಗಳು ಸಿ ಸಿ ಕ್ಯಾಮರಾಗಳಲ್ಲಿ ಸೆರೆಯಾಗಿದೆ. ಇನ್ನು ದಯವಿಟ್ಟು ಪೊಲೀಸರು ಇತ್ತ ಕಡೆ ಗಮನ ಹರಿಸಬೇಕಾಗಿ ಮನವಿ ಮಾಡಿಕೊಳ್ಳುತ್ತೇವೆ. ನೀವು ಸಿ ಸಿ ಕ್ಯಾಮರಾಗಳಲ್ಲಿ ಇರುವ ದೃಶ್ಯಗಳನ್ನು ಗಮನಿಸಿ. ಆ ಕಳ್ಳ ಯುವಕ ಯಾವುದೇ ಭಯವಿಲ್ಲದೆ, ಯಾವುದೇ ಯಾರ ಹಂಗಿಲ್ಲದೆ ತಾನೇ ನಿಲ್ಲಿಸಿದ ಹಾಗೆ ತಾನೇ ತನ್ನ ಸೈಕಲನ್ನು ಯಾವ ರೀತಿ ರಾಜರೋಷವಾಗಿ ತಗೊಂಡೋಗ್ತಾನೋ ಆ ರೀತಿ ಈ ಒಂದು ಕಳ್ಳತನದಲ್ಲಿ ಭಾಗಿಯಾಗಿರುವ ದೃಶ್ಯಗಳು ಕಾಣಬಹುದು.